ಪವಿತ್ರ ರಮಜಾನ್ ತಿಂಗಳ ವಿದಾಯ. ಪ್ರಿಯ ಸಹೋದರರೇ, ಪವಿತ್ರ ramadan ತಿಂಗಳು ನಮ್ಮನ್ನು ಬಿಟ್ಟು ಹೋಗುವ ಸಮಯ ಬಂದೇ ಬಿಟ್ಟಿದೆ. ಪವಿತ್ರ ರಮಜಾನ್ ತಿಂಗಳ ವಿದಾಯದ ಸಮಯ ಬಂದಿದೆ. ಪವಿತ್ರ ರಮಜಾನ್ ನಮ್ಮನ್ನು ಬಿಟ್ಟು ಹೋಗುತ್ತಾ ಇದೆ. ಈಗ ನಾವು ಆಲೋಚಿಸಬೇಕು, ಈ ಪವಿತ್ರ ರಮಜಾನ್ ತಿಂಗಳು ನಮಗೆ ವಿದಾಯದ ಸಮಯದಲ್ಲಿ ಏನು ಸಂದೇಶ ನೀಡುತ್ತಿದೆ? ಪ್ರಿಯ ಸಹೋದರರೇ, ರಮಜಾನ್ ನಮಗೆ ಒಂದು ಸಂದೇಶವನ್ನು ನೀಡುತ್ತಾ ಹೋಗುತ್ತಾ ಇದೆ. ಅದೇನೆಂದರೆ, ramadan ಹೇಳುತ್ತದೆ, ನಾನು ನಿಮ್ಮಲ್ಲಿ ಬಂದಾಗ ನೀವು ಯಾವ ಕೆಲಸಗಳನ್ನು ಅಳವಡಿಸಿಕೊಂಡಿದ್ದೀರೋ, ಏನೆಲ್ಲ ಸತ್ಕರ್ಮಗಳನ್ನು ಮಾಡಿದ್ದೀರೋ ಅದು ನನಗಾಗಿ ಅಲ್ಲ, ನಿಮ್ಮ ಪರಿಪಾಲಕನಾದ ಅಲ್ಲಾಹನಿಗಾಗಿ ಆಗಿವೆ. ಪವಿತ್ರ ramadan ಹೇಳುತ್ತದೆ, ನಾನು ನಿಮ್ಮಲ್ಲಿ ಬಂದಾಗ ನೀವು ನಮಾಜ್, ಉಪವಾಸ, ಕುರ್ಆನ್ ಪಾರಾಯಣ, ದುರೂದ್, ಇಸ್ತಗ್ಫಾರ್, ಜಕಾತ್, ಫಿತ್ರಾದೊಂದಿಗೆ ಬಡವರ ಮತ್ತು ಮಿಸ್ಕೀನರ ಮೇಲೆ ಕರುಣೆ, ಇವೆಲ್ಲವೂ ನನಗಾಗಿ ಅಲ್ಲ, ಬದಲಾಗಿ ನಿಮ್ಮ ಪರಿಪಾಲಕನಾದ ಅಲ್ಲಾಹನ ಸಂಪ್ರೀತಿಗಾಗಿ ಆಗಿವೆ. ನಾನು ನಿಮ್ಮಿಂದ ವಿದಾಯ ಹೇಳಿ ಹೋಗುತ್ತಾ ಹೋಗುತ್ತಾ ನಿಮಗೆ ಒಂದು ಮಾತನ್ನು ಹೇಳಿ ಹೋಗುತ್ತಾ ಇದ್ದೇನೆ, ಒಂದು ಸಂದೇಶವನ್ನು ನೀಡಿ ಹೋಗುತ್ತಾ ಇದ್ದೇನೆ. ನೀವು ದಿನನಿತ್ಯ ನಿಮ್ಮ ಒಡೆಯನಾದ ಅಲ್ಲಾಹನ ಆರಾಧನೆಯಲ್ಲಿ ಮತ್ತು ವಿಧೇಯತೆಯಲ್ಲಿ ನಿರತರಾಗಿರಿ. ನಿಮ್ಮನ್ನು ನೀವೇ ಪಾಪಗಳಿಂದ, ಕೆಟ್ಟ ಕಾರ್ಯಗಳಿಂದ ದೂರವಿಡಿ ಮತ್ತು ನೇರ ಮಾರ್ಗದಲ್ಲಿ ನಡೆಯಿರಿ. ಪ್ರಿಯ ಸಹೋದರರೇ, ramadan ಹೇಳುತ್ತದೆ, ಯಾವ ರೀತಿ ನಾನು ಬಂದಾಗ ಒಂದು ತಿಂಗಳು ಅಲ್ಲಾಹನ ಕರುಣೆಯಿಂದ ನಮಾಜ್ಗಳನ್ನು ಮಾಡಿದ್ದೀರೋ, ಉಪವಾಸಗಳನ್ನು ಆಚರಿಸಿದ್ದೀರೋ, ಜಕಾತ್ಗಳನ್ನು ನೀಡಿದ್ದೀರೋ, ಫಿತ್ರ ದಾನ ಧರ್ಮಗಳನ್ನು ಮಾಡಿದ್ದೀರೋ ಮತ್ತು ಅಲ್ಲಾಹನ ಭಯದಿಂದ ಪಾಪಗಳಿಂದ, ಕೆಟ್ಟ ವಸ್ತುಗಳಿಂದ ಉಳಿದಿದ್ದೀರೋ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಆರಾಧನೆ ಮಾಡುತ್ತಾ ಇರಿ, ನಮಾಜ್ ಮಾಡುತ್ತಾ ಇರಿ. ನಾನು ಹೋದ ನಂತರವೂ ನಮಾಜ್ ಮಾಡುತ್ತಾ ಇರಿ, ಆರಾಧನೆಗಳಲ್ಲಿ ತೊಡಗಿರಿ ಮತ್ತು ನಾನು ಹೋದ ನಂತರವೂ ಅಲ್ಲಾಹನಿಗಾಗಿ ಪಾಪಗಳಿಂದ ಉಳಿಯುತ್ತಾ ಇರಿ. ಪ್ರಿಯ ಸಹೋದರರೇ, ramadan ನಮಗೆ ಹೇಳುತ್ತದೆ, ನಾನು ನಿಮ್ಮಲ್ಲಿ ಬರಲು ಕಾರಣವಾದರೆ ಏನು ಗೊತ್ತೇ? ನಾನು ನಿಮ್ಮನ್ನು ಪಾಪಗಳಿಂದ ಉಳಿಸುವುದಕ್ಕೆ ಮತ್ತು ಅಲ್ಲಾಹನ ಸಂಪ್ರೀತಿ ಪಡೆಯುವುದಕ್ಕೆ, ನಿಮ್ಮನ್ನು ನರಕದಿಂದ ಉಳಿಸುವುದಕ್ಕೆ, ನಿಮ್ಮನ್ನು ನೇರ ಮಾರ್ಗದಲ್ಲಿ ನಡೆಸುವುದಕ್ಕೆ ಬಂದಿದ್ದೆ. ಈಗ ನೀವೇ ಆಲೋಚಿಸಿ, ನಿಮ್ಮನ್ನು ನೀವೇ ಪರೀಕ್ಷಿಸಿ, ನೀವು ಎಲ್ಲಿಯವರೆಗೆ, ಎಷ್ಟರ ಮಟ್ಟಿಗೆ ನಿಮ್ಮನ್ನು ನೀವೇ ಬದಲಾಯಿಸಿದ್ದೀರಾ, ಎಷ್ಟರ ಮಟ್ಟಿಗೆ ನನ್ನನ್ನು ಪಡೆದಿದ್ದೀರಾ? ಏಕೆಂದರೆ ನಾನು ನನ್ನನ್ನು ಪಡೆದವರನ್ನು ಮಾತ್ರ ಶುಭವನ್ನು ನೀಡುತ್ತೇನೆ. ನಾನು ಬಂದಾಗ ಯಾರು ನಮಾಜ್ ಮಾಡಿದ್ದೀರೋ, ಯಾರು ಉಪವಾಸ ಆಚರಿಸಿದ್ದೀರೋ, ಯಾರು ತರಾವಿ ನಮಾಜ್ ಮಾಡಿದ್ದೀರೋ, ಯಾರು ಕುರ್ಆನ್ ಓದಿದ್ದೀರೋ, ಯಾರು ದುರೂದ್ ಮತ್ತು ಇಸ್ತಗ್ಫಾರ್ ಮಾಡಿದ್ದೀರೋ, ಜಕಾತ್ ಮತ್ತು ಫಿತ್ರಗಳೊಂದಿಗೆ ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡಿದ್ದೀರೋ ಅವರಿಗೆ ಮಾತ್ರ ಶುಭವಾಗಲಿದ್ದೇನೆ. ಯಾರು ನನ್ನನ್ನು ಗೌರವಿಸಿಲ್ಲ, ನಾನು ಬಂದಾಗ ನನ್ನನ್ನು ಸ್ವೀಕರಿಸಿಲ್ಲ, ಅವರಿಗೆ ನಾನು ಅಶುಭವಾಗಲಿದ್ದೇನೆ. ಒಂದು ಮಾತು ನೆನಪಿಡಿ, ಇಹಲೋಕದ ಯಾತನೆಯಿಂದ ಉಳಿಯುವುದು ದೊಡ್ಡ ಮಾತೇನೂ ಅಲ್ಲ. ಆದರೆ ನನ್ನನ್ನು ಅಗೌರವಿಸಿ ನನ್ನನ್ನು ಪಡೆದೇ ಇದ್ದು ಪರಲೋಕದ ಯಾತನೆಯಿಂದ ಉಳಿಯುವುದಕ್ಕೆ ಸಾಧ್ಯವೇ? ಖಂಡಿತವಾಗಿ ಸಾಧ್ಯವಿಲ್ಲ. ಪರಲೋಕದ ಶಿಕ್ಷೆಯಿಂದ ಉಳಿಯುವುದೇ ವಿಶ್ವಾಸಿಗಳ ವಿಜಯವಾಗಿದೆ. ಸಹೋದರರೇ, ರಮಜಾನ್ ಕೊನೆಯ ಸಂದೇಶ ನಮಗೆ ನೀಡುವುದಾದರೆ ಏನೆಂದರೆ, ನಾನು ಬಂದಾಗ ಯಾರು ನನ್ನನ್ನು ಗೌರವಿಸಿಲ್ಲ, ತಪ್ಪುಗಳನ್ನು ಮಾಡಿದ್ದೀರಾ, ನನ್ನನ್ನು ನಿರ್ಲಕ್ಷಿಸಿದ್ದೀರಾ, ಇನ್ನು ನಿಮ್ಮಲ್ಲಿ ಸಮಯವಿದೆ, ಅಲ್ಲಾಹನಲ್ಲಿ ತೌಬಾ ಮಾಡಿ ಪಶ್ಚಾತ್ತಾಪ ಪಡೆಯಿರಿ. ಇಲ್ಲದಿದ್ದರೆ ನಿಮಗೆ ಪರಲೋಕದಲ್ಲಿ ಕಠಿಣ ಶಿಕ್ಷೆ ಇವೆ. ನಾನು ಬಂದಾಗ ಯಾವ ರೀತಿ ನಮಾಜ್ ಮಾಡುತ್ತಿದ್ದೀರೋ ಅದೇ ರೀತಿ ನಾನು ಹೋದಾಗೂ ಸಹ ನಮಾಜನ್ನು ನಿರ್ವಹಿಸಿರಿ, ನಮಾಜನ್ನು ಮುಂದುವರಿಸಿರಿ. ನಾನು ಬಂದಾಗ ಯಾವ ರೀತಿ ಉಪವಾಸವನ್ನು ಆಚರಣೆ ಮಾಡುತ್ತಿದ್ದೀರೋ ಅದೇ ರೀತಿ ನಾನು ವಿದಾಯ ಹೇಳಿದ ನಂತರವೂ ಉಪವಾಸವನ್ನು ಆಚರಣೆ ಮಾಡಿ. ನಾನು ಬಂದಾಗ ಯಾವ ರೀತಿಯಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಕುರ್ಆನ್ ಪಾರಾಯಣ ಮಾಡುತ್ತಿದ್ದೀರೋ ಅದೇ ರೀತಿ ನಾನು ವಿದಾಯ ಹೇಳಿದ ನಂತರವೂ ಕುರ್ಆನ್ ಪಾರಾಯಣವನ್ನು ಮುಂದುವರಿಸಿರಿ. ದುರೂದ್, ಇಸ್ತಗ್ಫಾರ್, ತೌಬಾ, ದುವಾ, ದಾನ ಧರ್ಮಗಳನ್ನು ಹೆಚ್ಚಿಸಿ. ಈ ಎಲ್ಲ ಸತ್ಕರ್ಮಗಳನ್ನು ಬಿಡಬೇಡಿ. ನಾನು ಬಂದಾಗ ಅಲ್ಲಾಹನ ಭಯದಿಂದ, ನನ್ನ ಗೌರವದಿಂದ ಪಾಪಗಳನ್ನು, ಕೆಟ್ಟ ವಸ್ತುಗಳನ್ನು ದೂರು ಮಾಡಿದ್ದೀರಾ, ಅದರಿಂದ ಉಳಿದಿದ್ದೀರಾ, ಅದೇ ರೀತಿ ಉಳಿದ ಜೀವನವೆಲ್ಲವೂ, ಉಳಿದ ತಿಂಗಳುಗಳೆಲ್ಲವೂ ಅದೇ ರೀತಿ ಪಾಪಗಳಿಂದ ಮತ್ತು ಕೆಟ್ಟ ವಸ್ತುಗಳಿಂದ ಉಳಿಯಿರಿ. ನಾನು ಬಂದಾಗ ಯಾವ ರೀತಿ ಮಸ್ಜಿದ್ಗಳು ತುಂಬಿದ್ದವೋ ಅದೇ ರೀತಿ ನಾನು ಹೋದ ನಂತರ, ನಾನು ವಿದಾಯ ಹೇಳಿದ ನಂತರವೂ ಸಹ ಅದೇ ರೀತಿ ಮಸ್ಜಿದ್ಗಳನ್ನು ತುಂಬಿರಿ. ಓ ರಮಜಾನ್, ನೀನು ನನ್ನ ಮುದ್ದಿಸಲೆಂದು ಬಂದೆ, ನಿನ್ನನ್ನು ಮುದ್ದಿಸಲು ನನಗೆ ಸಮಯವೇ ಇರಲಿಲ್ಲ. ಸಮಯವಿದ್ದರೂ ನಿನಗಾಗಿ ಉಪಯೋಗಿಸಲಿಲ್ಲ. ಪ್ಲೀಸ್ ನನ್ನ ಮೇಲೆ ದೂರು ನೀಡಬೇಡ. ಅಸ್ಸಲಾಮು ಅಲೈಕ ಯಾ ಶಹರ ramadan.